ెస్ట్ నీ తాయి స్వీట్ సిక్స్టీ అమ్మ వయస్సు హస్సు హుచ్చుకోడి హుచ్చుకోడి మనస్సు వయసు వయస్సు మాత మాతి నగూ మరుగే രയദി കവന നിന്ന കണ്ട കന്നിയ കണ്ടെ നൊന്നരൂപ നലിയ ഗുണ്ട ನಿನ್ನ ತುಂಟ ಹೂನಾಗೆ ಅಂತಾನೆ ನನ್ನ ತುಂಟ ಹೂನಾಗೆ ಅನ್ನೋದು ನನಗೆ ಗೊತ್ತಿದೆ ಈ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಮುಂಜಾವಿನಲ್ಲಿ ಗರಿಗಳ ನಡುವೆ ಸುಳುತ್ತಿತ್ತು ಸೋತ ಸುಲಿ ತಿಕ್ಕೂ ಟೈಮ್ ತಿಕ್ಕಿದಾಗೆ ಹಾಡುಗಳು ಸುಟ್ರೆ ಹಾಡುಗಳು ಸುಲಿ ಮಳೆ ಬೇಕು ಅಂದರೆ ಎಲ್ಲು ಹುಡುಕಿನಿ ನಾನು ಎಲ್ಲೋ ಹುಡುಕ್ ಬಿಡ ಎಲ್ಲೋ ಹುಡುಕಿಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ನಾನು ಅಪರ್ಣ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ